ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಸಭಾಭವನದಲ್ಲಿ ಕ್ರಾಂತಿವೀರ ಬ್ರಿಗೇಡಿನ ಪೂರ್ವಭಾವಿ ಸಭೆಯನ್ನ ಬ್ರಿಗೇಡ್ನ ರಾಜ್ಯಾಧ್ಯಕ್ಷ ಬಸವರಾಜ ಬಾಳಿಕಾಯಿ ಹಾಗೂ ಬ್ರಿಗೇಡಿನ ರಾಜ್ಯ ಗೌರವಾಧ್ಯಕ್ಷ ಕೆಇ ಕಾಂತೇಶ್ ನೇತೃತ್ವದಲ್ಲಿ ಹಮ್ಮಿಕೊಂಡು ವಿವಿಧ ವಿಷಯಗಳನ್ನು ರವಿವಾರದಂದು ಸಂಜೆ ಕರೆದ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಇದೇ ಫೆಬ್ರವರಿ 4ರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ 1008 ಪೂಜ್ಯರ ಪಾದ ಪೂಜೆ ಹಾಗೂ ಕುಂಭಮೇಳದೊಂದಿಗೆ ಉದ್ಘಾಟನೆ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಅವರ ಕನಸಿನ ಕ್ರಾಂತಿವೀರ ಬ್ರಿಗೇಡ್ ಮೂಲಕ ಹಿಂದೂ ಧರ್ಮ ರಕ್ಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಕೇಳಿಕೊಂಡರು. ಸಭೆಯನ್ನ ಕುರಿತು ಗೌರವಾಧ್ಯಕ್ಷ ಕೆಇ ಕಾಂತೇಶ್ ಮಾತನಾಡಿದರು.
ದೇಶಕ್ಕೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಹಿಂದುಳಿದ ವರ್ಗ, ದಲಿತ ವರ್ಗಕ್ಕೆ ನ್ಯಾಯ ಒದಗಿಸಲು ಯಾವುದೇ ಸರ್ಕಾರ ಬಂದ್ರೂ ಕೂಡ ಅದು ಆಗ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಕಾಡ್ತಾ ಇದೆ. ಕ್ರಾಂತಿವೀರ ಸಂಘ, ಕ್ರಾಂತಿವೀರ ಬ್ರಿಗೇಡ್ ಯಾಕೆ ಬೇಕು ಅಂತ ಸಾಕಷ್ಟು ಜನಕ್ಕೆ ಕುತೂಹಲ ಇದೆ. ಮೊನ್ನೆ ತಾನೇ ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡಿದ್ದೀವಿ, ನಾವುಗಳು ಕೂಡ ಅನುಭವಿಸಿದ್ದೀವಿ. ವಕ್ಫ್ನ, ನಮ್ಮ ಜಮೀನನ್ನ ವಕ್ಫ್ ಖಾತೆಗೆ ಕೊಡ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಷ್ಟೋ ವರ್ಷಗಳಿಂದ ನನ್ನ ತಂದೆ ಕಾಲದಿಂದ, ತಾತನ ಕಾಲದಿಂದನೂ ಕೂಡ ಆ ಜಾಗ ನಮ್ಮ ಹೆಸರಲ್ಲಿದ್ದಂಥ ಜಾಗನ ನೇರ ನೇರ ವಕ್ಫ್ ಖಾತೆ ಕೊಡ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದು ಸಂಬಂಧವಾಗಿ ಅನೇಕ ಹೋರಾಟಗಳು ಆಗಿದೆ. ಆದ್ರೂ ಕೂಡ ಸರ್ಕಾರ ಇನ್ನೂ ಮೀನಾಮೇಷ ಮಾಡ್ತಾ ಇದೆ, ಇನ್ನೂ ಯಾವುದೇ ಪಹಣಿನ ತಿದ್ದುಪಡಿ ಮಾಡಿಲ್ಲ. ಈ ರೀತಿ ಅನೇಕ ಉದಾಹರಣೆಗಳನ್ನ ನಾವು ನೋಡ್ತಾ ಹೋಗ್ಬೋದು. ನಿನ್ನೆ ಈಗೊಂದು 15 ದಿನದ ಕೆಳಗಡೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಸ್ರು ಅನ್ನಂಥ ಒಬ್ಬ ಮುಸಲ್ಮಾನ ಹಸುವಿನ ಕೆಚ್ಚಲನ್ನು ಕೊಯ್ದು ಬರ್ಬರವಾದಂಥ ಒಂದು ಕೃತ್ಯ ಎಸಗಿರೋದು ನಾವೆಲ್ಲರೂ ಕೂಡ ನೋಡಿದ್ವಿ. ಅದೇ ರೀತಿ ನಿನ್ನೆ ಕುಂದಾಪುರದಲ್ಲಿ ಒಂದು ಗಬ್ಬ ಇರ್ತಕ್ಕಂಥ ಹಸುನ ಕೆಚ್ಚಲನ್ನು ಕೊಯ್ದಾರೆ. ಈ ರೀತಿ ಹಿಂದುತ್ವ ಮತ್ತು ಹಿಂದುಳಿದ ಮತ್ತು ದಲಿತ ವರ್ಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯನ ಸರಿಪಡಿಸ್ಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ನ ಈಗ ನಾವು ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಈ ಸರ್ಕಾರ ಒಂದು ಮಸೀದಿಗೆ ಹಣ ಅನುದಾನಗಳು ಕೊಡ್ತಾರೆ, ಕಬ್ರಸ್ಥಾನಗಳಿಗೆ ದುಡ್ಡು ಕೊಡ್ತಾರೆ. ಆದರೆ ನಮ್ಮ ಅಧ್ಯಕ್ಷರು ಮಾತಾಡೋಂಥ ಸಂದರ್ಭದಲ್ಲಿ ಹೇಳ್ತಾ ಬಂದರು, 1008 ಜನ ಸ್ವಾಮಿಗಳ ಪಾದ ಪೂಜೆ ಮುಖಾಂತರ ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಆಗ್ತಿದೆ ಅಂತ. ಅನೇಕ ಮಠಾಧೀಶರನ್ನ ಸ್ವಾಮೀಜಿಗಳನ್ನ ಭೇಟಿ ಮಾಡ್ತಾ ಬರ್ತಾ ಇದ್ದೀವಿ. ಎಷ್ಟೋ ಜನ ಮಠಾಧೀಶರಿಗೆ ಸೂರೇ ಇಲ್ಲ, ಉಳ್ಕೊಂಡಿಕ್ಕೆ ಜಾಗ ಇಲ್ಲ, ಒಂದು ಯಾವುದೋ ಒಂದು ಗುಡಿಸ್ಲಲ್ಲಿದ್ದಾರೆ. ಅವ್ರು ಮಾಡ್ತಿರೋದು ಧರ್ಮದ ಕೆಲಸ, ಸಮಾಜದ ಕೆಲಸ ಆದ್ರೂ ಕೂಡ ಅವ್ರು ಯಾರಿಗೂ ಕೂಡ ಸೂರಿಲ್ಲ. ಆ ರೀತಿಯಾದಂಥ ಹಿಂದುತ್ವಕ್ಕೆ ಯಾರು ಬೆಲೆ ಕೊಡ್ತಾ ಇದ್ದಾರೆ, ಹಿಂದೂ ಸಮಾಜನ ಕಾಪಾಡಬೇಕು ಅಂತ ಏನು ಹೊರಟಿದ್ದಾರೆ, ಆ ರೀತಿಯಾದಂಥ ಮಠಾಧೀಶರಿಗೆ ಮುಂದಿನ ದಿನಗಳಲ್ಲಿ ಕ್ರಾಂತಿ ವೀರ ಬ್ರಿಗೇಡ್ನ ಮುಖಾಂತರ ಅವರಿಗೆ ಸೂರನ್ನ ಕೊಡ್ಸೋಂಥ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಸರ್ಕಾರದಿಂದ ಅನುದಾನಗಳು ತರಿಸೋಂಥ ವ್ಯವಸ್ಥೆ ಇರ್ಬೋದು. ಈ ರೀತಿ ಕೆಲಸಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಸೇರ್ತಕ್ಕಂಥ ಅನೇಕ ಸಮಾಜದ ಸಣ್ಣ ಸಣ್ಣ ಸಮಾಜದ ಪ್ರಮುಖರೇ ನಾವೆಲ್ಲರೂ ಕೂಡ ಸೇರಿರೋದು. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸಗಳಿಲ್ಲ, ನಮ್ಮ ಸಮಾಜಗಳಿಗೆ ಯಾವ್ದಾದ್ರು ಒಂದು ಕಾಲೇಜು ಅಥವಾ ಶಾಲೆ ಪ್ರಾರಂಭ ಮಾಡೋಂಥ ಅವಕಾಶಗಳು, ಈ ರೀತಿ ಸಮಾಜಮುಖಿಯಾದಂಥ ಕೆಲಸ ಮತ್ತು ಸಮಾಜದಲ್ಲಿ ಯಾವುದೇ ರೀತಿಯ ಅನ್ಯಾಯ ಆಯಿತು ಅಂದರೆ ಅದ್ರ ವಿರುದ್ಧವಾದಂಥ ಹೋರಾಟಕ್ಕೋಸ್ಕರ ನಾವು ಈ ಒಂದು ಕ್ರಾಂತಿವೀರ ಬ್ರಿಗೇಡ್ನ ಫೆಬ್ರವರಿ 4ನೇ ತಾರೀಕು ಬಸವನ ಬಾಗೇವಾಡಿ ಬಸವಣ್ಣವರ ಹುಟ್ಟಿದಂಥ ಜಾಗದಲ್ಲಿ ಅವತ್ತು ರಥಸಪ್ತಮಿ ಇರೋದ್ರಿಂದ 1008 ಜನ ಸ್ವಾಮೀಜಿಗಳ ಪಾದ ಪೂಜೆ ಮುಖಾಂತರ ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಆಗ್ತಾ ಇದೆ. ವಿಶೇಷವಾಗಿ ಅವತ್ತು ನಮ್ಮೆಲ್ಲರೂ ಕೂಡ ಪೂಜ್ಯರಾದಂಥ ಕನ್ನೇರಿ ಸ್ವಾಮಿಗಳು ಕೂಡ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ತಿಂತಿಣಿಯ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಇನ್ನು 1008 ಜನ ಸ್ವಾಮಿಗಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಕನಿಷ್ಠ ಅಂದ್ರೂ ಕೂಡ 1 ಲಕ್ಷ ಜನ ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು ಅಂತ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮ ಏನು ಆಯೋಜನೆ ಆಗಿದೆ, ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಚಿಕ್ಕೋಡಿಯಿಂದನೂ ಕೂಡ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳ್ದಾಗೆ ಎಷ್ಟು ಸಂಖ್ಯೆ ಬರಬೇಕು ಏನು ಅಂತ ತಾವುಗಳೇ ಕುತ್ಕೊಂಡು ತೀರ್ಮಾನ ಮಾಡಿ ಪ್ರತಿಯೊಂದು ಹಿಂದುಳಿದವರ್ಗ ಸಣ್ಣ ಸಮಾಜದಿಂದಲೂ ಕೂಡ ಅವರೆಲ್ಲರೂ ಕೂಡ ನ್ಯಾಯ ಒದಗಿಸ್ಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಾಗೇನೆ ರಾಜ್ಯಾಧ್ಯಕ್ಷ ಬಸವರಾಜ್ ಬಾಳೆಕಾಯಿ ಬ್ರಿಗೇಡ್ನ ಉದ್ದೇಶಗಳನ್ನ ತಿಳಿಸಿದ್ರು.
ಅಂದರೆ ಏನೇನೋ ಗೊಂದಲ ಇರ್ತತೆ.
ಈ ಕಾರ್ಯಕ್ರಮ ಯಶಸ್ವಿ ಆದರೆ ನಾವೆಲ್ಲರೂ ತಲೆ ಎತ್ತಿ ಬದುಕ್ಬೋದು ಈ ನಾಡಿನಲ್ಲಿ. ಅದಕ್ಕಾಗಿ ಇದು ಯಾರ್ದೋ ಒತ್ತಾಯಕ್ಕೋ ಅಥವಾ ಏನೋ ಅಂತ ಅಲ್ಲ, ಅಥವಾ ಇದರಲ್ಲಿ ಏನೂ ರಾಜಕೀಯ ಇಲ್ಲ. ನೀವು ರಾಜಕೀಯ ಚುನಾವಣೆ ಬಂದಾಗ ನಿಮ್ಗೆ ಏನು ಅನಿಸ್ತೈತೋ ಅದನ್ನು ಮಾಡಿರಿ. ಈಗ ಮಾತ್ರ ನಾವೆಲ್ಲರೂ ಸಂಘಟಿತರಾಗಿ ಒಂದು ಶಕ್ತಿ ಪ್ರದರ್ಶನ ಅಲ್ಲಿ ಆಗ್ಬೇಕು. ಇಲ್ಪ ಈ ಸಣ್ಣ ಸಣ್ಣ ಸಮಾಜದವರು ಎದ್ರಂದ್ರೆ ಈ ರೀತಿ ಹೇಳ್ತಾರೆ, ಒಕ್ಕಟ್ಟಾಗ್ತಾರೋ. ಎಲ್ಲರೂ ನಾವು 2A ಮೀಸಲಾತಿ ಹೋರಾಟಗಳು ನಡೆದ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳನ್ನು ಪಡ್ಕೊಲಿಕ್ಕೆ ನಾವೆಲ್ಲರೂ ಸಂಘಟಿತರಾಗಬೇಕು. ಅದಕ್ಕಾಗಿ ಇದು ಆದಮೇಲೆ ಇದೇನಾದರೂ ನಾವೆಲ್ಲರೂ ಯಶಸ್ವಿ ಆದರೆ ಕರ್ನಾಟಕದಲ್ಲಿ ಈ ಸಮುದಾಯಗಳ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬಂದ್ಬಿಡ್ತದೆ. ಎಲ್ಲರೂ ಮಾತಾಡಿಸೋ ರೀತಿ, ನಮ್ಮನ್ನು ಗಮನಿಸೋ ರೀತಿ, ನಾವು ಮತ್ತವ್ರ ಭಾಗದಾಗ ಹೋಗಿ MLA MP ಭಾಗದಾಗ ನಿಂತಾಗ ಒಂದು ಅರ್ಜಿ ನಮ್ಮನ್ನು ಕ್ಯಾರೆ ಅನ್ನೋ ಪರಿಸ್ಥಿತಿ ಇಲ್ಲ. ಅದಕ್ಕಾಗಿ ಇದು ಆಗಬೇಕು ಅನ್ನೋ ಸಲುವಾಗಿ ನಾವು ಹೇಳಿ ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದ್ವಿ, ನೀವು ಎಷ್ಟೋ ಜನ ಬರೀ ಅದಕ್ಕೆ ಗಾಡಿಗಳನ್ನ ವ್ಯವಸ್ಥೆ ಮಾಡ್ತೀವಿ ಅಂತ. ಯಾರೋ ಎಲ್ಲಿದೋ ಫಂಡ್ ಬರ್ತೈತೆ ಅಂತ ತಿಳ್ಕೊಬೇಡ. ನಾವೇನು ಮಾಡ್ತೀವಿ, ನೀವು ಇಲ್ದಾಗ ಯಾರ್ಯಾರು ಕೆಲವೊಂದು ಇಂಥ ಕಾರ್ಯಕ್ರಮಗಳಿಗೆ ಕೊಡಗೈ ದಾನಿಗಳಂತ ಇರ್ತಾರೆ, ಮಾಡಾಕ್ತಾರಪ್ಪ, ಒಳ್ಳೆ ಕಾರ್ಯಕ್ರಮ ಮಾಡಾಕ್ತಾರೆ, ಒಳ್ಳೆ ಸಂಘಟನೆ ಕಟ್ಟಾಕ್ತಾರೆ. ನಮಗೆ ಬರೋಕ್ಕಾಗಲಿಲ್ಲ ಅಂದ್ರೆ ಒಂದು ಎರಡು ಗಾಡಿ ಕೊಡ್ತೀವಿ, 4 ಕೊಡ್ತೀವಿ, 5 ನಾವೊಂದು ಇಷ್ಟು ಟೀಮ್, ಒಂದು 3 ಟೀಮ್ ಆಗಿ ಸ್ವಾಮೀಜಿಗಳಿಗೆ ಮೊನ್ನೆ ಅನ್ನಾರು ಈ ಭಾಗದಲ್ಲಿ ಕೆಲವೊಂದು ಮಠಮಾನಿಗಳಿಗೆ ಭೇಟಿ ಕೊಟ್ಟಾರ. ಅವ್ರು ಕಂಡಂಥ ಸಂದರ್ಭಗಳು ಹೇಳಿದ್ರು. ಒಂದೊಂದು ಮಠಗಳು ನೂರಾರು ಕೋಟಿ ಬಂಗಾರ ಕಳಸಗಳನ್ನು ಇಟ್ಟಾರ ಗುಡಿ ಮೇಲೆ. ಇನ್ನು ಕೆಲವೊಂದು ನಮ್ಮ ನಿಮ್ಮ ಮಠಗಳು ಪತ್ರ ಶೆಡ್ನ್ಯಾಗದಾವ, ಅಲ್ಲಿ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲ, ನೀರಿಲ್ಲ. ಸ್ವಾಮೀಜಿಗಳು ಅವರು ಸಮಾಜ ನಂಬ್ಕೊಂಡು ಅವರು ಕಾವಿದಾರಗಳಾಗಿ ಸನ್ಯಾಸಿಗಳಾಗಿ ಬಂದಿರ್ತಾರೆ. ಅವ್ರ ಬಗ್ಗೆ ನಾವು ಮುಂದೆ ಭಾಳ ಮಾಡ್ತಕ್ಕಂಥ ಕೆಲಸ. ಒಂದು 5 ವರ್ಷದಲ್ಲಿ ಎಲ್ಲ ಮಠಮಾನ್ಯಗಳು ಸುಸಜ್ಜಿತವಾಗಿರ್ಬೇಕು. ನಮ್ಮ ಮಠ ಆಗಲ್ಲ, ನಿಮ್ಮ ಮಠ ಆಗಲಿ, ನಾವೆಲ್ಲರೂ ಕ್ರಾಂತಿ, ನಾವು ಮುಂದೆ ವಿಚಾರಗಳದಾವ. ಪ್ರತಿ ತಿಂಗಳು ಅಥವಾ ಪ್ರತಿ ತಿಂಗಳಿಗೆ ಒಂದು ಎರಡೆರಡು ಮಠಗಳಲ್ಲಿ ಹೋಗಿ ನಾವೆಲ್ಲರೂ ಸೇವೆ ಮಾಡ್ಬೇಕು. ಅಲ್ಲೆಲ್ಲ ಮಜಬೂತಾದ ಮೂಲಭೂತ ಸೌಲಭ್ಯಗಳ ಬಗ್ಗೆ ನಾವೆಲ್ಲರೂ ಕೆಲಸ ಮಾಡೋಣ. ಒಬ್ಬರಿಂದ ಆಗ್ತಕ್ಕಂಥ ಎಲ್ಲರೂ ಕೈ ಜೋಡಿಸೋಣ. ಅದರ ಸಲುವಾಗಿ ಯಾರ ಕಡೆ ನಾವು ಹೋಗಿ ಒಂದಿಷ್ಟು ವಿನಂತಿ ಮಾಡ್ಕೋತೀವಿ. ನಾವು 4-6 ಜನ ಪ್ರಮುಖರು ಹಿಂಗೆ ಕಾರ್ಯಕರ್ತರು ಬರಾಕ್ತಾರೆ, ಇಂಥ ಸಮಾಜದವ್ರು ಬರಕ್ಕೆ ತಯಾರಿದ್ರೆ, ಅಥವಾ ನಮ್ಮ ನಿಮ್ಮ ಸಮಾಜದೊಳಗೆ ಒಬ್ರು ಒಳ್ಳೆಯವ್ರು ಇರ್ತಾರೆ, ಅನುಕೂಲಸ್ಥರು ಇರ್ತಾರೆ, ಅವ್ರಿಗೆ ಹೋಗಿ ನಾವು ಭೇಟಿ ಆಗ್ತೀವಿ. ಒಂದು 4 ವೆಹಿಕಲ್ ಕೊಡ್ರಿ ಅಂತ. ವೆಹಿಕಲ್ ವ್ಯವಸ್ಥೆ ಆದ ಒಂದು ಕಡೆ ಆದರೆ ನೀವು ಅದನ್ನು ತುಂಬಿಕೊಂಡು ಜನ 15-16 ಜನ ಒಂದು ವೆಹಿಕಲ್ನ್ಯಾಗ ಬರ್ಬೋದು ಏನ್ರಿ. ಅದಕ್ಕಾಗಿ ಅವತ್ತು ಒಂದು ದಿನ ನಿಮ್ಮ ಕೆಲಸ ಬದಿಗಿಟ್ಟು ನಮ್ಮ ಮತ್ತೊಂದು ಇಂಥ ಅವಕಾಶ ಸಿಗ್ತೈತಿಲ್ಲೋ ಗೊತ್ತಿಲ್ಲ. 1008 ಸ್ವಾಮೀಜಿಗಳ ದರ್ಶನ ಮತ್ತು ಎಲ್ಲ ಸಮಾಜದ, ನಿಮ್ಮ ಸಮಾಜ ಇಲ್ಲಿ ಎಷ್ಟು ಮಂದಿ ಕುಂತಿಲ್ಲ, ಎಲ್ಲ ಸಮಾಜಗಳು ವೇದಿಕೆ ಮೇಲೆ ಇರ್ತಾರೆ ಸಮಾಜದ ಸ್ವಾಮೀಜಿಗಳು, ಅವ್ರದ್ದು ಏಕಕಾಲಕ್ಕೆ ದರ್ಶನ ಆಕತ್ತೆ. ಅಲ್ಲಿ ಅಂಥ ಕಾರ್ಯಕ್ರಮದಾಗ ಭಾಗಿಯಾದ ಈಗ ಹೆಂಗೆ ನಾವು ಕುಂಭಮೇಳ ಅದು ಮೊನ್ನೆ ಕೇಳಿದ್ವಿ ನಾವು 140 ವರ್ಷ 4 ವರ್ಷಕ್ಕೆ ಒಂದು ಸಾರಿ ಬರ್ತೈತೆ ಅಂದ್ರೆ ನಮ್ಮ ಮುಂದಿನ ನಮ್ಮ ನಿಮ್ಮ ಮೊಮ್ಮಕ್ಕಳ ಕಾಲೇ ನೋಡ್ತಕ್ಕಂಥದ್ದು. ಅದು ಅಂಥದ ಒಂದು ಕುಂಭಮೇಳದ ದೃಶ್ಯವನ್ನು ನಾವು ಕೂಡಲ ಸಂಗಮದಲ್ಲಿ ಇದು ಬಸವನ ಬಾಗೇವಾಡಿಯಲ್ಲಿ ನೋಡ್ಬೋದು. ಬಹುಶಃ ಇದನ್ನು ನೋಡಿದ್ರೆ ನನಗೆ ಅಣ್ಣರ ಮುಂದೆ ನಾವು ಹೇಳ್ತೀವಿ ನಿಮ್ಮೆಲ್ಲರ ಪರವಾಗಿ, ಬಸವಣ್ಣವ್ರು ಅವತ್ತೇನು 12ನೇ ಶತಮಾನದಲ್ಲಿ ಎಲ್ಲ ಸಣ್ಣ ಪುಟ್ಟ ಸಮಾಜಗಳನ್ನ ಸೇರಿಸಿ ಅವರಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸಮಾನತೆ ಸಲುವಾಗಿ ದುಡಿದ್ರೆ ಅವರ ಆತ್ಮ ಅಲ್ಲಿ ಪ್ರತಿ ಮಣ್ಣಿನ ಕನಕನದಲ್ಲಿಯೂ ಅವರ ಆತ್ಮ ಇರ್ತದೆ, ಖುಷಿ ಆಗ್ತದೆ.
ಆವಾಗ ಮಾಡಿದಂಥ ಕ್ರಾಂತಿ ಇವತ್ತು ಕಾರ್ಯರೂಪಕ್ಕೆ ಬರತೈತಿ ಅಂತಕ್ಕಂಥ ಬಸವಣ್ಣವರು ಸಹಿತ ತೃಪ್ತಿ ಪಡ್ಬೋದು. ಏನು ಎಲ್ಲೋ ಇರಂಗಿಲ್ಲ ಅವ್ರು, ಮಹಾಪುರುಷರು ನಮ್ಮ ನಿಮ್ಮ ಮಧ್ಯದಲ್ಲಿ ಇರ್ತಾರೆ. ಅಂಥ ಒಂದು ಕೆಲಸ ಕಾರ್ಯದಲ್ಲಿ ನಾವು ಪಾಲ್ಗೊಳ್ಳಾಕತ್ತಿದ್ದೀವಿ ಅನ್ನೋದು ನಮ್ಮ ಜೀವಿತಾವಧಿಯಲ್ಲಿ ಸಿಕ್ಕಂಥ ಅಪರೂಪದ ಸಂದರ್ಭ. ಅದನ್ನು ನಾವು ಉಪಯೋಗ ತಗೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನೀವೆಲ್ಲರೂ ಕೂಡಿ ಚರ್ಚೆ ಮಾಡಿರಿ. ಈಗೇನು ನೀವು ಅನ್ನಾರು ಹೋದ್ಮೇಲೂ ನೀವು ಕುಂತು ಚರ್ಚೆ ಮಾಡಿ ನಿಮ್ಮ ಸಮಾಜದ ಒಂದು ಮೀಟಿಂಗ್ ಮಾಡಿಕೊಡ್ರಿ, ಅಥವಾ ನಿಮ್ಮ ಸ್ನೇಹಿತರದೊಂದು ಮೀಟಿಂಗ್ ಮಾಡಿಕೊಂಡು ಒಂದು ಪಟ್ಟಿ ಮಾಡಿ, ಒಂದು ಅಶೋಕ್ ಅವರಾಗಲಿ ಇಲ್ಲ ಅನ್ನಾರ ಕಡೆ ಎಲ್ಲರೂ ಪ್ರಮುಖರು ಮಾತಾಡಿಕೊಂಡು ಒಂದು ಲಿಸ್ಟ್ ಮಾಡಿರಿ. ಅದ್ರ ಬಗ್ಗೆ ಮುಂದೆ ಏನು ವ್ಯವಸ್ಥೆಗಳನ್ನ ಮಾಡಬೇಕು ಅನ್ನೋದನ್ನು ನಾವು ನಿಮ್ಮ ಗಮನಕ್ಕೆ ತರ್ತೀವಿ. ಚಿಕ್ಕೋಡಿದಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಅವತ್ತು ಚಿಕ್ಕೋಡಿ ಅವ್ರು ಯಾರಪ್ಪ ಅಂತಂದ್ರೆ ಒಂದು ನೀವು ಅಗದಿ ಒಂದ ಲೈನ್ ಬರಬೇಕು, ಒಂದ ವೆಹಿಕಲ್, ಒಂದು ನಿಮ್ಮದು ಇವು ಹೇಳ್ಬೇಕು, ಆ ಬೋರ್ಡ್ ಹಾಕೊಂಡು ಅದ್ರ ಮೇಲೆ ಗ್ಲಾಸ್ ಮೇಲೆ ಎಲ್ಲಪ್ಪ ಚಿಕ್ಕೋಡಿ ಅವ್ರು ಬಂದ್ರೆ ಜನ ನೋಡ್ಬೇಕು. ದೂರ ಇದ್ರು ಸಹಿತ ನೀವು ನಿಮ್ಮ ಮನಸ್ಸು ಮಾಡ್ರೆ ಅದೇನು ದೂರ ಅಲ್ಲ, ಎಲ್ಲೆಲ್ಲಿ ಹೋಗ್ತೀವಿ ನಾವು, ಪಂಢರಪುರ, ತಿರುಪತಿ, ಅದು ಯಾವುದದು ಏನು ಎಲ್ಲ ಕಡೆ ಹೋಗಿ ಬರ್ತೀವಿ. ಆದರೆ ನಾವು ಬಸವಣ್ಣವರ ಐಕ್ಯ ಒಂದು ಜನ್ಮ ಭೂಮಿಯಲ್ಲಿ ನಾವೆಲ್ಲರೂ ಸೇರಲಿಕ್ಕೆ ಭಾಳ ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಅದಕ್ಕಾಗಿ ನಾನು ನಿಮ್ಮಲ್ಲಿ ಪ್ರತ್ಯೇಕವಾಗಿ ವಿನಂತಿ ಮಾಡ್ಕೋದಂದ್ರೆ, ನೀವೆಲ್ಲರೂ ಚಿಕ್ಕೋಡಿದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಪ್ರಯತ್ನವನ್ನು ಇನ್ನು ಕೇವಲ ಒಂದು 8 ದಿನ ಉಳ್ದೈತಿ, ಇನ್ನೂ ಅರ್ಧ ಕವರ್ ಆಗಿಲ್ಲ. ಈಶ್ವರಪ್ಪ ಸಾಹೇಬ್ರು ಓಡಾಡಾಕ್ತಾರೆ, ಕಾಂತೇಶಣ್ಣವ್ರು ಓಡಾಡಾಕ್ತಾರೆ, ನಾವು ಓಡಾಡಾಕ್ತಿದೀವಿ. ಯಾಕಂದ್ರೆ ಕಡಿಮೆ ಸಮಯದೊಳಗೆ ನಾವು ಹೆಚ್ಚು ಕೆಲಸ ಮಾಡ್ಬೇಕಾದ್ರೆ ನೀವು ಕೆಳಗಡೆ ನಿಮ್ಮ ನಿಮ್ಮ ಸಮಾಜ, ನಿಮ್ಮ ನಿಮ್ಮ ಹಳ್ಳಿ ಇದೆ, ಈಗ ಅವ್ರು ಹೇಳು ನಿಮಗೆ ಸಾಧ್ಯ ಆದ್ರೆ ಒಂದು ಎರಡು ಹಳ್ಳಿಗೆ ಹೋಗಿ ಬರ್ರಿ, ಅಲ್ಲಿ ಒಂದು 4 ಮಂದಿನ ಕೂಡಿಸಿ ಮೀಟಿಂಗ್ ಮಾಡಿರಿ. ನಿಮ್ಮ ತಾಲೂಕಷ್ಟೇ ನೀವು ಕವರ್ ಮಾಡ್ರೆ ಅದ ಒಂದು ದೊಡ್ಡ ಕೆಲಸ ನಿಮ್ಮಿಂದ ಆಕತಿ. ಎಲ್ಲ ಊರಿಗೂ ಎಲ್ಲ ಕಡೆ ಎಲ್ಲರೂ ಬರೋಕ್ಕಾಗಂಗಿಲ್ಲ, ಭಾಳ ಕಡಿಮೆ ಟೈಮ್ ಇರೋದ್ರಿಂದ ನೀವು ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೋದೇನಂದ್ರೆ, ನಾಳಿಂದ್ರ ನಿಮ್ಮ ಉದ್ಯೋಗ ಮಾಡ್ಕೊಂಡು ನೀವು ಉದ್ಯೋಗ ಬಿಟ್ಟು ತಿರುಗಾಡ್ರಿ ಅಂತ ಹೇಳಂಗಿಲ್ಲ. ಯಾಕಂದ್ರೆ ನಾವು ಉಪಜೀವನ ಸಣ್ಣ ಸಮಾಜಗಳು ಉದ್ಯೋಗ ಮಾಡ್ಕೊಂಡು ಬದುಕ್ತಕ್ಕಂಥ ಸಮಾಜವು. ಅದಕ್ಕಾಗಿ ನೀವು ಒಂದು 4 ತಾಸು ಉದ್ಯೋಗ ಮಾಡಿ ಇನ್ನೊಂದು 2-3 ತಾಸು ಒಂದು 2-3 ಹಳ್ಳಿಗೆ ಹೋಗಿ. ಯಾಕಂದ್ರೆ ನಾವು ಬಂದು ಹೊರಗಡೆ ಅವ್ರು ಹೇಳೋದಕ್ಕೂ ನೀವೇ ಬಂದು ಹೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಒಂದು ಆತ್ಮೀಯತೆ ಇರ್ತೈತೆ, ನಿಮ್ಮ ಸಂಪರ್ಕ ಇರ್ತೈತೆ. ನೀವು ಸಮಾಜ ಸಣ್ಣ ಸಣ್ಣ ಸಮಾಜಗಳ ಮೀಟಿಂಗ್ ಮಾಡಿರ್ತೀರಿ, ಸಮುದಾಯ ಭವನ ಇರ್ತಾವೆ, ಸಮಾಜ ಮಂದಿರ ಇರ್ತೈತಿ.
ಈ ಸಂದರ್ಭದಲ್ಲಿ ಬ್ರಿಗೇಡ್ನ ರಾಜ್ಯಾಧ್ಯಕ್ಷ ಬಸವರಾಜ್ ಬಾಳಿಕಾಯಿ ಹಾಗೂ ಗೌರವ ಅಧ್ಯಕ್ಷ ಕೆಇ ಕಾಂತೇಶ್ ಅವರನ್ನ ಚಿಕ್ಕೋಡಿ ಘಟಕದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಭೆಯಲ್ಲಿ ಬ್ರಿಗೇಡ್ ರಾಜ್ಯ ಉಪಾಧ್ಯಕ್ಷ ಅಶೋಕ್ ಲಿಂಬಿಗಿಡದ್, ಎಂಸಿ ಹಳ್ಯಾಳ್ಕರ್, ಪ್ರಕಾಶ್ ಹೊನ್ಮಾನೆ, ಚಂದ್ರಕಾಂತ್ ಹೊನ್ಮಾನೆ, ಮುದುಕಪ್ಪ ಬೇನಾಳೆ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿದರು.